Hello everyone, welcome back to our YouTube channel. ನಾನು ಉಷಾ ಸಂತೋಷ್. ನಾನು ಇವತ್ತಿನ ವಿಡಿಯೋದಲ್ಲಿ ಟೂ ಗ್ರಾಮಿಂದ ನಾವು ಯಾವ್ಯಾವ ಥರ ನೆಕ್ಲೆಸ್ಗಳನ್ನ ಮಾಡಿಸ್ಕೋಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ನೋಡಿ, ನೀವು ಇವಾಗ ನೋಡ್ತಾ ಇರೋ ಸರ ಬಂದು ವ್ಯಾಕ್ಸ್ ಬೀಡ್ಸ್ದು ಸ್ನೇಹಿತರೆ. ತುಂಬಾ ಲೈಟ್ ವೆಯ್ಟಲ್ಲಿ ಮಾಡಿರೋವಂಥದ್ದು, ಟೂ ಗ್ರಾಮ್ನಲ್ಲಿ ಆಗಿದೆ ಈ ನೆಕ್ಲೆಸ್ಸು. ಈ ನೆಕ್ಲೆಸ್ನ ನೋಡಿದ್ರೆ ನೋಡ್ತಿದ್ದಾಗೆ ಹೇಳ್ತಾರೆ ಏಯ್ಟ್ ಗ್ರಾಮ್ ಇರ್ಬೋದು ಅಂತ, ಬಟ್ ಅದು ವ್ಯಾಕ್ಸ್ ಬೀಡ್ಸು ಹಾಕಿ ಮಾಡಿರೋವಂಥದ್ದು ಟೂ ಗ್ರಾಮ್. ಈ ನೆಕ್ಲೆಸ್ ಕೂಡ ಟೂ ಗ್ರಾಮಲ್ಲಿ ಮಾಡಿರೋವಂಥದ್ದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಹಾಗೆ ಇದು ಗ್ರೀನ್ ಕಲರ್ ಸರ ಬಂದು ಟೂ ಲೇಯರಲ್ಲಿದೆ. ಇದು ಸಹ ಇದು ಸಹ ಟೂ ಆ್ಯಂಡ್ ಹಾಫ್ ಗ್ರಾಮಲ್ಲಿ ಮಾಡಿರೋವಂಥದ್ದು. ಇದು ನೋಡಿ ರೆಡ್ ರೂಬಿ ಸ್ಟೋನ್ ನೆಕ್ಲೆಸ್ಸು ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದು ಫೈವ್ ಟು ಸಿಕ್ಸ್ ಗ್ರಾಮ್ನಲ್ಲಿ ಮಾಡಿಸ್ಕೋಬೋದು ನಾವು. ಬ್ಯಾಕ್ ಸೈಡ್ ಥ್ರೆಡ್ನ ಕೊಟ್ಟಿರ್ತಾರೆ, ನೋಡ್ತಿರ್ಬೋದು ನೀವು. ಹಾಗೆ ಇದು ಕೂಡ ಅಷ್ಟೇ ಫೈವ್ ಟು ಸಿಕ್ಸ್ ಗ್ರಾಮ್ನಲ್ಲಿ ಮಾಡಿಸ್ಕೋಬೋದು. ವಿತ್ ಇಯರಿಂಗ್ಸ್ ಕೂಡ ಇದೆ. ಈ ಡಿಸೈನ್ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ನಾವು ಹಾಕೊಂಡಾಗ. ಪಾರ್ಟಿ ವೇರ್ಗೆಲ್ಲ ಇದು ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ ಸ್ನೇಹಿತರೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೋಡಿ, ರೆಡ್ ಕುಂದನ್ನೆಲ್ಲ ಹಾಕಿ ಮಾಡಿರೋವಂಥದ್ದು, ಕೆಳಗಡೆ ಪರ್ಲೆಲ್ಲ ಹಾಕಿದ್ದಾರೆ. ಹಾಗಾಗಿ ಲುಕ್ ವೈಸ್ ತುಂಬಾ ಎಲಿಗೆಂಟಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಹಾಗೆ ಅದಕ್ಕೆ ಮ್ಯಾಚಿಂಗಾಗಿ ರೆಡ್ ಕುಂದನ್ ವಿತ್ ಕೆಳಗಡೆ ಪರ್ಲ್ ಹಾಕಿ ಮಾಡಿರೋದ್ರಿಂದ ಇನ್ನೂ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ಎಗೈನ್ ಇದು ವ್ಯಾಕ್ಸ್ ಬೀಡ್ಸ್ನಲ್ಲಿ ಮಾಡಿರೋವಂಥದ್ದು, ಟೂ ಗ್ರಾಮ್ನಲ್ಲಿ ಮಾಡಿದ್ದಾರೆ ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ, ನೋಡ್ತಿರ್ಬೋದು ನೀವು ಎಷ್ಟು ದೊಡ್ಡದಾಗಿದೆ ನೆಕ್ಲೆಸ್ ಅಂತ. ಫೈವ್ ಟು ಸಿಕ್ಸ್ ಗ್ರಾಮ್ನಲ್ಲಿ ಮಾಡಿರೋದು ಅನಿಸುತ್ತೆ, ಬಟ್ ಇದು ಟೂ ಗ್ರಾಮ್ನಲ್ಲಿ ಮಾಡಿರೋವಂಥದ್ದು. ಇದು ಅಷ್ಟೇ ಟೂ ಗ್ರಾಮಲ್ಲಿ ಕೆಳಗಡೆ ಇರೋ ಪೆಂಡೆಂಟ್ಗಳು ಕಲರ್ ಚೇಂಜ್ ಇದೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿದೆ ಈ ಡಿಸೈನ್ ಕೂಡ. ಆರಾಮಾಗಿ ನಾವು ಟೂ ಗ್ರಾಮಲ್ಲಿ ಮಾಡಿಸ್ಕೋಬೋದು. ಇದು ನೋಡಿ ಫೋರ್ ಗ್ರಾಮ್ನಲ್ಲಿ ಮಾಡಿರೋವಂಥದ್ದು ಪರ್ಲ್ ನೆಕ್ಲೆಸ್ಸು, ತ್ರೀ ಲೇಯರಲ್ಲಿದೆ ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ ಇದು ಕೂಡ. ಹಾಗೆ ಈ ಡಿಸೈನ್ ಬಂದು ರೂಬಿ ಸ್ಟೋನ್ ಎಲ್ಲ ಹಾಕಿ ಮಾಡಿರೋವಂಥದ್ದು, ಕೆಳಗಡೆ ಪರ್ಲ್ನ ಕೊಟ್ಟಿದ್ದಾರೆ ಡ್ರಾಪ್ಸ್ ಥರ ನಮಗೆ. ಹಾಗೆ ಬ್ಯಾಕ್ ಸೈಡ್ ನಮಗೆ ಥ್ರೆಡ್ನ ಕೊಟ್ಟಿರ್ತಾರೆ ಸ್ನೇಹಿತರೆ. ಇದು ಫೈವ್ ಟು ಸಿಕ್ಸ್ ಗ್ರಾಮ್ನಲ್ಲಿ ಮಾಡಿಸ್ಕೋಬೋದು. ನೋಡ್ತಿರ್ಬೋದು ನೀವು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್ ಡಿಸೈನ್ ಬಂದು ಇದು ಬರೀ ಆರುನೂರು ಮಿಲಿನಲ್ಲಿ ಮಾಡಿರೋವಂಥದ್ದು. ಎಷ್ಟು ಚೆನ್ನಾಗಿದೆ ನೋಡಿ ಈ ನೆಕ್ಲೆಸ್ಸು, ಟೂ ಗ್ರಾಮ್ಗಿಂತನೂ ಕಮ್ಮಿಲಿ ಮಾಡಿರೋವಂಥದ್ದು. ನೋಡಿ ಪೆಂಡೆಂಟ್ ನೋಡಿ ಫ್ಲವರ್ ಪ್ಯಾಟ್ರನಲ್ಲಿ ಹಾಕಿದ್ದಾರೆ, ಡ್ರಾಪ್ಸ್ ಥರ ನಮಗೆ ಪರ್ಲ್ನ ಕೊಟ್ಟಿದ್ದಾರೆ. ಹಾಗೆ ಈ ಡಿಸೈನ್ ನೋಡಿ ಕಪ್ಪು ಮಣಿನ ಹಾಕಿ ಮಾಡಿರೋವಂಥದ್ದು, ವ್ಯಾಕ್ಸ್ ಬೀಡ್ಸ್ ಹಾಕಿ. ಹಾಗೆ ಇದು ಕೂಡ ನೋಡಿ ಗ್ರೀನ್ ಕಲರ್ ನೆಕ್ಲೆಸ್ಸು, ಇದು ಕೂಡ ವ್ಯಾಕ್ಸ್ ಬೀಡ್ಸ್ನ ಹಾಕಿ ಮಾಡಿರೋವಂಥದ್ದು. ಇವೆಲ್ಲನೂ ಅಷ್ಟೇ ನಾವು ವ್ಯಾಕ್ಸ್ ಬೀಡ್ಸ್ನ ಹಾಕ್ಕೊಂಡು ಈ ಥರ ನೆಕ್ಲೆಸ್ಗಳನ್ನ ಮಾಡಿಸ್ಕೋಬೋದು. ಹಾಗೆ ಈ ಡಿಸೈನ್ ಬಂದು ಟೂ ಗ್ರಾಮಲ್ಲಿ ಮಾಡಿರೋವಂಥದ್ದು. ಆ ಪೆಂಡೆಂಟ್ಗೆ ಟೂ ಗ್ರಾಮ್ ಆಗುತ್ತೆ ನಮಗೆ. ಹಾಗೆ ಈ ಥರ ಮಣಿಗಳನ್ನ ಹಾಕಿ ನಾವು ಈ ಯಾವ್ಯಾವ ಥರ ಬೇಕು ನಮಗೆ ಕಲರು ನೋಡಿ ನಾವೇ ಹಾಕಿಸ್ಕೊಂಡು ಮಾಡಿಸ್ಕೋಬೋದು ಸ್ನೇಹಿತರೆ. ಟೂ ಗ್ರಾಮ್ನಲ್ಲಿ ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಇದು ನೋಡಿ ಗ್ರೀನ್ ವಿತ್ ವೈಟ್ ಪರ್ಲ್ ಹಾಕಿರೋವಂಥದ್ದು, ಡ್ರಾಪ್ಸ್ ಥರ ನಮಗೆ ಪರ್ಲ್ನ ಹಾಕಿ ಕೊಟ್ಟಿದ್ದಾರೆ. ಹಾಗಾಗಿ ಪೆಂಡೆಂಟ್ ವೈಸ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ನೆಕ್ಲೆಸ್ಗಳು. ನೋಡಿ ಇದು ಗ್ರೀನ್ ಕಲರ್ ನೆಕ್ಲೆಸ್ ಇದೆ. ಹಾಗೆ ಈ ನೆಕ್ಲೆಸ್ ನೋಡಿ ತುಂಬಾ ಡಿಫ್ರೆಂಟ್ ಆಗಿದೆ. ಎರಡು ಗ್ರಾಮ್ ನೂರ ಮೂವತ್ತು ಮಿಲಿ ಇದೆ. ನೋಡಿ ನಾವು ಎರಡು ಗ್ರಾಮ್ನಲ್ಲಿ ಎಷ್ಟು ಚೆನ್ನಾಗಿರೋ ನೆಕ್ಲೆಸ್ಗಳನ್ನ ಮಾಡಿಸ್ಕೋಬೋದು, ನೀವೇ ನೋಡ್ತಿರ್ಬೋದು. ಹಾಗೆ ಈ ಡಿಸೈನು ಅಷ್ಟೇ ತುಂಬಾ ಚೆನ್ನಾಗಿದೆ. ಈ ಎಲ್ಲ ಕಲೆಕ್ಷನ್ಸು ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಕರ್ನಾಟಕ.